ಓಂ ವಿಷ್ಣುವೇ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಿಥುನ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಯಾವ ರೀತಿಯಾದೊಂದು ಭವಿಷ್ಯವಿದೆ, ಏನೆಲ್ಲ ಒಳ್ಳೇದಾಗುವಂಥದ್ದಿದೆ, ಏನೆಲ್ಲ ಪ್ರಾಬ್ಲಮ್ಸ್ ಆಗುವಂಥದ್ದಿದೆ, ಪ್ರತಿಯೊಂದು ಡಿಸ್ಕಸ್ ಮಾಡೋಣ. ನಾನು ಆದಷ್ಟು ಪ್ರಾಬ್ಲಮ್ಸ್ನ ಅಷ್ಟು ಕಾನ್ಸಂಟ್ರೇಟ್ ಮಾಡೋದಿಲ್ಲ, because C something ನೀವು ಯಾವಾಗ ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ, ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡ್ತೀರಾ, ನಿಮ್ಮ ಲೈಫಲ್ಲಿ ಯಾವಾಗಲೂ ಒಳ್ಳೇದಾಗೇ ಆಗುತ್ತೆ. ನಾವು ಯಾವಾಗ ನೆಗೆಟಿವ್ ಬಗ್ಗೆ ಥಿಂಕ್ ಮಾಡ್ತೀವಿ ಅಥವಾ ಪ್ರಾಬ್ಲಮ್ಸ್ ಬಗ್ಗೆ ಯೋಚನೆ ಮಾಡ್ತೀವಿ, ಅಯ್ಯೋ ಏನಾಗುತ್ತೋ, ಏನು ಸಮಸ್ಯೆ ಆಗುತ್ತೋ, ಏನು ಪ್ರಾಬ್ಲಮ್ಸ್ ಅಂತ ಥಿಂಕ್ ಮಾಡ್ತೀವೋ, ಡೆಫಿನೆಟ್ಲಿ ನಿಮ್ಮ ಲೈಫಲ್ಲಿ ಪ್ರಾಬ್ಲಮ್ಸ್ ಅಟ್ರಾಕ್ಟ್ ಆಗೇ ಆಗುತ್ತೆ. ಸೊ ಆದಷ್ಟು ನೆಗೆಟಿವ್ ಥಿಂಗ್ಸ್ನ ಅವಾಯ್ಡ್ ಮಾಡಿ, ಫ್ಯೂಚರ್ ಒಳ್ಳೇದಿದೆ, ಯಾವಾಗಲೂ ಒಳ್ಳೇದಾಗತ್ತೆ. ಯಾವಾಗಲೂ ಅದೇ ರೀತಿಯಾದ ಒಂದು ಅಫರ್ಮೇಷನ್ಸ್ನ ಇಟ್ಕೊಂಡಾಗ ಡೆಫಿನೆಟ್ಲಿ ಮ್ಯಾನಿಫೆಸ್ಟ್ ಆಗುತ್ತೆ. ಸೊ ಬನ್ನಿ, ಮಿಥುನ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ಮೂಲತಃ ಮೂರು ನಕ್ಷತ್ರಗಳಿರುತ್ತೆ ಮಿಥುನ ರಾಶಿಯಲ್ಲಿ. ಮೃಗಶಿರ, ಆರುದ್ರ ನಕ್ಷತ್ರ, ಪುನರ್ವಸು ನಕ್ಷತ್ರ. ಆರುದ್ರ ನಕ್ಷತ್ರ ತನ್ನ ಎಲ್ಲ ಚರಣಗಳು ಮತ್ತೆ ಪುನರ್ವಸು ನಕ್ಷತ್ರ ಒಂದು, ಎರಡು, ಮೂರು ಮಾತ್ರ ನಾವು ಚರಣಗಳು ಇಲ್ಲಿ ಮಿಥುನ ರಾಶಿಯಲ್ಲಿ ಕಾಣ್ತೀವಿ. ಕೆಲವು ಅಕ್ಷರಗಳು ನಾವು ನೋಡಬಹುದು, ಕ ಮತ್ತೆ ಕಿ ಬರುತ್ತೆ ಯೂಶಲಿ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು. ಆರುದ್ರ ನಕ್ಷತ್ರ ಕು, ಘ, ಜ್ಞ, ಚ, ಸ್ವಲ್ಪ ಕಷ್ಟ ಇದರಲ್ಲಿ ಹೆಸರುಗಳನ್ನ ಹುಡುಕೋದು. ಅದೇ ರೀತಿಯಲ್ಲಿ ಪುನರ್ವಸು ನಕ್ಷತ್ರ ಕು, ಕೋ ಮತ್ತೆ ಹ, ಈ ಮೂರು ಅಕ್ಷರಗಳು. ಈ ಅಕ್ಷರಗಳಲ್ಲೂ ಸಹ ನಿಮ್ಮ ಹೆಸರಿದ್ರು ಈ ಪ್ರಿಡಿಕ್ಷನ್ಸ್ ನೀವು ಫಾಲೋ ಮಾಡ್ಬೋದು. ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿನೂ ಸಹ ನನಗೆ ಇದೇ ಬರ್ತಾ ಇದೆ, ಮಿಥುನ ರಾಶಿ ಬರ್ತಿದೆ, ಮೃಗಶಿರನು, ಆರುದ್ರನು, ಪುನರ್ವಸು ಯಾವುದೋ ನಕ್ಷತ್ರ ಬರ್ತಿದೆ, ಖಂಡಿತ ಈ ಪ್ರಿಡಿಕ್ಷನ್ಸ್ ಫಾಲೋ ಮಾಡ್ಬೋದು. ಹೆಲ್ತ್ ವಿಚಾರವಾಗಿ ಜುಲೈ ಪ್ರಿಡಿಕ್ಷನ್ಸ್ ಅಲ್ಲಿ ತುಂಬಾ ವಿಶೇಷವಾಗಿರುವಂತಹ ಇಂಪ್ರೂವ್ಮೆಂಟ್ಸ್ ನೀವು ಕಾಣ್ತಾ ಇದ್ದೀರಾ. ಎಸ್, ತುಂಬಾ ಈಗ ಆಲ್ರೆಡಿ ನಾನು ತುಂಬಾ ಸಫರ್ ಆಗ್ತಾ ಇದ್ದೀನಿ ಮೇಡಮ್, ತುಂಬಾ ಹಳೆಯ ಯಾವುದೋ ಕಾಯಿಲೆಗಳಿದೆ, ಯಾವುದೋ ಸಮಸ್ಯೆಗಳಿದೆ, ಯಾವುದೋ ಪ್ರಾಬ್ಲಮ್ಸ್ ನಿಮಗೆ ಬಿಡ್ತಾನೆ ಇಲ್ಲ. ಜುಲೈ ತಿಂಗಳಲ್ಲಿ ಒಳ್ಳೆ ಒಳ್ಳೆ ಯೋಗ ಇದೆ. ಸ್ಪೆಷಲಿ ನಿಮ್ಮ ಲಗ್ನ ಅಂದ್ರೆ ಮಿಥುನ ರಾಶಿಯಲ್ಲೇ ಸೂರ್ಯ ಮತ್ತೆ ಗುರು ಇರುವಂಥದ್ದು ಎರಡನೇ ಮನೆಯಲ್ಲಿ, ಮತ್ತೆ ಪ್ರಥಮ ಮನೆಯಲ್ಲಿ, ಮತ್ತೆ ಹನ್ನೆರಡನೇ ಮನೆಯಲ್ಲಿ ಶುಕ್ರ ಇರುವಂಥದ್ದು. ಎಷ್ಟೋ ಸಮಸ್ಯೆಗಳಿಂದ ನಿಮಗೆ ಬಿಡುಗಡೆ ಆಗ್ತದೆ, ಸಂಜೀವಿನಿಯ ಒಂದು ಆ, ಇದಾಗುತ್ತೆ. ಎಷ್ಟೋ ಜನ ಹತ್ರದಲ್ಲಿದ್ದು ಆಕ್ಸಿಡೆಂಟ್ಸ್ ಹತ್ರದಲ್ಲಿದ್ದು ನೀವು ಮಿಸ್ ಆಗಿ ಬಂದಿರ್ತೀರಾ. ಜುಲೈ ತಿಂಗಳಲ್ಲಿ ಕೇರ್ಫುಲ್ ಆಗಿರಿ. ಹಂಗಂತ ಹೇಳಿ ಆಕ್ಸಿಡೆಂಟ್ ಆಗ್ಬೇಕು ಅಂತಲ್ಲ, ಬಟ್ ನೀವು ಎಷ್ಟೇ ಇದ್ದಿದ್ರು ಆಕ್ಸಿಡೆಂಟ್ ಆಗಲ್ಲ ಹಂಗಾರೆ ನಾನು ಹೆಂಗೋ ಓಡಿಸ್ಬೋದು ಅಂತಲ್ಲ. ಎಷ್ಟೇ ಹತ್ರದಲ್ಲಿದ್ರು ಕೂಡ ನಿಮಗೆ ಆ ದೈವಿಕ ಒಂದು ಅನುಗ್ರಹ ಇದೆ, ಕಾಪಾಡುತ್ತೆ. ಪರ್ಸನಲ್ ವಿಚಾರವಾಗಿ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ಸ್ ಇದ್ದೇ ಇದೆ ಖಂಡಿತ. ಬಟ್ ಹಳೇದೇನಾದ್ರೂ ಸಮಸ್ಯೆಗಳಿದ್ರೆ ಈ ತಿಂಗಳಲ್ಲಿ ನಿಮಗೆ ಒಂದು ಕ್ಲಾರಿಫಿಕೇಶನ್ಸ್ ಇರುತ್ತೆ. ಅಂದರೆ ಯಾವುದಾದ್ರೂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಡಿವೋರ್ಸ್ ಕೇಸ್ ನಡೀತಾ ಇದೆ, ಅಥವಾ ಬೇರೆ ಯಾವುದಾದ್ರೂ ಒಂದು ಲಿಟಿಗೇಷನ್ ಕೇಸ್ ನಡೀತಾ ಇದೆ, ಈ ಜುಲೈ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಗದು ಒಂದು ಮಾತು ಮಾತುಕತೆಯಿಂದ ಅಂದರೆ ಕಾನ್ವರ್ಸೇಷನ್ಸ್ ಅಥವಾ ಕಮ್ಯುನಿಕೇಷನ್ ಇಂದ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ಪರಿಹಾರ ಆಗುತ್ತೆ. ಕೂತ್ಕೊಂಡು ಮಾತಾಡಿದ್ರೆ ಬಗೆಹರಿಯುತ್ತೆ ಅಂತಾರಲ್ಲ, ಆ ಒಂದು ರೀತಿಯಲ್ಲಿ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಕೋರ್ಟ್ಗಿಂತನೂ ನೀವು ಇನ್ ಹೌಸ್ ಸೆಟಲ್ಮೆಂಟು ಹೆಚ್ಚಾಗುತ್ತೆ ಜುಲೈ ತಿಂಗಳಲ್ಲಿ. ಏನಾದರೂ ಆಲ್ರೆಡಿ ಇತ್ತು ಅಂತಂದರೆ ಖಂಡಿತ ನೀವು ಅದಕ್ಕೆ ಪ್ರಯತ್ನನೂ ಮಾಡ್ಬೋದು. ಅಕಸ್ಮಾತ್ ಕೆಲವರು ವೆಯ್ಟ್ ಮಾಡ್ತಿರ್ತಾರೆ, ಮೇಡಮ್ ಯಾವ ತಿಂಗಳಲ್ಲಿ ನಾನು ಮಾಡಿದ್ರೆ ತುಂಬ ಒಳ್ಳೇದು, ಮಿಥುನ ರಾಶಿಯಲ್ಲಿ ಹುಟ್ಟಿದ್ದೀನಿ, ನಂಗೆ ಗೊತ್ತು ಕಮ್ಯುನಿಕೇಷನ್ ಮಾಡಿ ಇದು ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ, ಅಂದರೆ ಬೇಗ ಪರಿಹಾರ ಆಗುತ್ತೆ, ಕೋರ್ಟ್ ಸೆಟಲ್ಮೆಂಟ್ಗಿಂತನೂ ನಾನು ಇನ್ ಹೌಸ್ ಸೆಟಲ್ಮೆಂಟ್ ಮಾಡ್ಕೊಳ್ಬೋದು ಅನ್ನೋರು ಈ ತಿಂಗಳಲ್ಲಿ ನೀವು ಅದನ್ನು ಪ್ರಯತ್ನ ಖಂಡಿತ ಮಾಡಬಹುದು.
ತುಂಬ ಜನ ಹೊರಗಡೆ ಹೋಗಬೇಕು, ಆನ್ಸೆಟ್ಗೆ ಹೋಗಬೇಕು, ಆನ್ಸೆಟಲ್ಲಿ ಹೋಗಿರ್ತೀರಾ, ವಾಪಸ್ ಬರಬೇಕು, ಎರಡೂ ಸಮಸ್ಯೆಗಳು ಇರುತ್ತೆ. ಸ್ವಲ್ಪ ಟ್ರಾವೆಲ್ ಆದಷ್ಟು ಅವಾಯ್ಡ್ ಮಾಡಿ ಜೂನ್ ಜುಲೈ ತಿಂಗಳಲ್ಲಿ. ನಾನು ಆಲ್ರೆಡಿ ಕೆಲವು ಆಲ್ರೆಡಿ ಈ ಟ್ವೆಂಟಿ ಟ್ವೆಂಟಿ ಫೈವ್ ಪ್ರೋಗ್ರಾಮ್ ಮಾಡಿದಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಈ ಟ್ವೆಂಟಿ ಟ್ವೆಂಟಿ ಫೈವ್ ಈ ವರ್ಷ ತುಂಬಾ ಅವಘಡಗಳಿದೆ, ತುಂಬಾ ಕಾಂಪ್ಲಿಕೇಶನ್ಸ್ ಆಗುವಂಥದ್ದಿದೆ, ತುಂಬ ಆಕ್ಸಿಡೆಂಟ್ಸ್ ಆಗುವಂಥದ್ದಿದೆ, ತುಂಬ ಕೇರ್ಫುಲ್ ಆಗಿರಿ. ಏನಾದರೂ ಹೊರಗಡೆಯಿಂದ ಬರ್ತಾ ಇರೋವಂಥವ್ರು ಫ್ಲೈಟ್ ಜರ್ನೀಸು ಅಥವಾ ಬೇರೆ ಯಾವುದಾದ್ರೂ ಈವನ್ ಕ್ಲೈಮೆಟಿಕ್ ಅಲರ್ಟ್ಸು ಕೂಡ ತುಂಬ ಕಡೆ ಹೋಗಿದೆ, ತುಂಬ ದೇಶಗಳಲ್ಲಿ ಆಲ್ರೆಡಿ ಕೊಟ್ಟಿದ್ದಾರೆ ಟ್ರಾವೆಲ್ ಮಾಡಬೇಡಿ ಅಂತ ಹೇಳಿ. ನೀವು ಆದಷ್ಟು ಜುಲೈನಲ್ಲಿ ಟ್ರಾವೆಲ್ ಮಾಡಿರೋದೇ ಒಳ್ಳೆಯದು. ಆಗಸ್ಟ್ಗೋ ಅಥವಾ ಸೆಪ್ಟೆಂಬರ್ಗೋ ಪೋಸ್ಟ್ಪೋನ್ ಮಾಡ್ಕೊಳ್ಳಿ. ಜುಲೈ ತಿಂಗಳು ಸ್ವಲ್ಪ ಮಟ್ಟಿಗೆ ವೆದರ್ ಕಂಡೀಷನ್ಸ್ ಅಷ್ಟು ಚೆನ್ನಾಗಿರೋದಿಲ್ಲ. ತುಂಬ ಕಡೆ ಲ್ಯಾಂಡ್ ಸ್ಲೈಡಿಂಗ್ಸ್ ಆಗಬಹುದು, ಭೂಕಂಪಗಳಾಗಬಹುದು, ಮಳೆ ನೀರು ಹೆಚ್ಚು ಫ್ಲಡ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಮಳೆ ಪ್ರದೇಶಗಳು ಅಂದರೆ ನೀರಿನ ಪ್ರದೇಶಗಳು ತುಂಬ ಕೇರ್ಫುಲ್ ಆಗಿರಿ. ಸ್ಪೆಷಲಿ ನೀವು ಆಲ್ರೆಡಿ ಕ್ರ್ಯಾಶ್ ಏರ್ ಏರ್ಲೈನ್ಸ್ ಕ್ರ್ಯಾಶಸ್ನೆಲ್ಲ ನೋಡಿದ್ದೀರಾ. ಸೊ ಹಾಗಾಗಿ ತುಂಬ ಕೇರ್ಫುಲ್ ಆಗಿರಿ. ಏರ್ ಏರಲ್ಲಿ ಟ್ರಾವೆಲ್ ಮಾಡ್ತಾರಂಥವ್ರು ವೆದರ್ ಕಂಡೀಷನ್ಸ್ ಸರಿ ಇಲ್ದಿರೋದ್ರಿಂದ ಆದಷ್ಟು ಟ್ರಾವೆಲ್ನ ಅವಾಯ್ಡ್ ಮಾಡಿದ್ರೆ ತುಂಬ ಒಳ್ಳೆಯದು. ಸ್ಪೆಷಲಿ ಮೀಡಿಯಾದಲ್ಲಿರುವಂಥವ್ರು, ಬಿಸ್ನೆಸ್ ವಿಚಾರ ನಾನು ಮಾತಾಡ್ತಾ ಇದ್ದೀನಿ. ಮೀಡಿಯಾದಲ್ಲಿರುವಂಥವ್ರು ತಮ್ಮ ಒಂದು ಚಾನಲ್ ಇರ್ಬೋದು, ನಂತರ ಯಾರೋ ಚಾನಲ್ ವರ್ಕ್ ಮಾಡ್ತಿರೋಂಥವ್ರು ಇರ್ಬೋದು, ಅಂಥವ್ರಿಗೆಲ್ಲ ಒಳ್ಳೆ ಸಮಯ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹೊಸ ಹೊಸ ಥಿಂಗ್ಸ್ ಏನಾದ್ರು ಇತ್ತು ಖಂಡಿತ ಅಡಾಪ್ಟ್ ಮಾಡ್ಕೊಳ್ಳಿ, ಹೊಸದಾಗಿ ತೊಗೊಂಡು ಬನ್ನಿ. ಮನೇಲಿ ಇರಬೇಡಿ. ಎಷ್ಟೋ ಜನ ಹೆಣ್ಮಕ್ಳು ಏನಾದರೂ ನೀವು ಸಾಧನೆಗಳನ್ನ ಮಾಡಬೇಕು, you should come out of it ಅಲ್ವಾ. This is a very good time. ಏನಾದರೂ ಐಡಿಯಾಸ್ ಇದ್ರೆ ನಿಮಗೆ ಇದು ಮಾಡಬೇಕು, ಅದು ಮಾಡಬೇಕು, ನಾನು ಹೊಸ ಚಾನಲ್ ಮಾಡಬೇಕು ಅಥವಾ ಮೀಡಿಯಾದಲ್ಲಿ ಏನಾದರೂ ಮಾಡಬೇಕು. ಸ್ಪೆಷಲಿ ನಾನು ಮೀಡಿಯಾ ಬಗ್ಗೆ ಮಾತ್ರ ಹೇಳ್ತಾ ಇದ್ದೀನಿ. ಮತ್ತು ಮಾರ್ಕೆಟಿಂಗ್ ಮಾಡ್ತಿರೋಂಥವ್ರಿಗೂ ಕೂಡ ಓಕೆ ಅಂತ ಹೇಳ್ಬೋದು. ಅಂತ ಒಂದು ಒಳ್ಳೆ ಸಮಯ ಇಲ್ಲ, ಬಟ್ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಓಕೆ ಸಮಯ ಅಂತಲೂ ಹೇಳ್ಬೋದು. ಜಾಬ್ ಚೇಂಜ್ ಆಗ್ಬೋದು, ಪ್ರಮೋಷನ್ ಆಗ್ಬೋದು. ಆನ್ ಸೆಟಲ್ಲಿ ಇರೋಂಥವ್ರಿಗೆ, ಅಂದರೆ ಇಂಡಿಯಾ ಬಿಟ್ಟು ಹೊರಗಡೆ ಇರೋಂಥವ್ರಿಗೆ ಪ್ರಮೋಷನ್ಸ್ ಆಗೋ ಚಾನ್ಸಸ್ ಇದೆ. ಅಥವಾ ಜಾಬ್ ಚೇಂಜ್ ಆಗ್ಬೋದು, ಸಡನ್ನಾಗಿ ಯಾವುದಾದ್ರೂ ಆಪರ್ಚುನಿಟಿ ಬರ್ಬೋದು, ಬೇರೆ ಇನ್ನೊಂದು ಕಡೆ ಒಳ್ಳೆ ಇನ್ನೂ ಹೈಕ್ ಚೆನ್ನಾಗಿರುವಂಥದ್ದು, ಕಾಂಪನ್ಸೇಷನ್ ಚೆನ್ನಾಗಿರುವಂಥದ್ದು. ಕೆಲವು ಪರಿಹಾರ ಫಸ್ಟ್ ನಾನು ತಿಳಿಸ್ಕೊಡುವಂಥದ್ದು ಈ ಬ್ರೇಸ್ಲೆಟು. ಮುಖ್ಯವಾಗಿ ನಾನು ಲೆಫ್ಟ್ ಹ್ಯಾಂಡ್ಗೆ ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿಯಾದ ಒಂದು ಬ್ರೇಸ್ಲೆಟು ಮಿಥುನ ರಾಶಿಯಲ್ಲಿ ಹುಟ್ಟಿರೋಂಥವ್ರಿಗೆ ಜುಲೈ ತಿಂಗಳಲ್ಲಿ ತುಂಬ ತುಂಬ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ, ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಇವನ್ ನೀವು ಜಾಬ್ ಹುಡುಕ್ತಾ ಇದ್ದೀನಿ ಮೇಡಮ್, ನಂಗೆ ಎಲ್ಲೂ ಸಿಗ್ತಾ ಇಲ್ಲ, ಎಜುಕೇಷನ್ ಮಾಡ್ತಾ ಇರೋಂಥವ್ರು, ಮಕ್ಕಳು ಈಗ ಹೊಸದಾಗಿ ಅಡ್ಮಿಷನ್ಸ್ ಆಗಬೇಕಾಗಿರೋಂಥವ್ರು ಎಲ್ಲರಿಗೂ ಸಹ ಎಜುಕೇಷನ್ ರಿಲೇಟೆಡ್ ಇರ್ಬೋದು, ಜಾಬ್ ರಿಲೇಟೆಡ್ ಇರ್ಬೋದು, ಕೆರಿಯರ್ ರಿಲೇಟೆಡ್ ಎಲ್ಲರಿಗೂ ಸಹ ಇದನ್ನು ಹಾಕ್ಬೋದು. ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಓಂ ವಿಷ್ಣುವೇ ನಮಃ ಈ ಒಂದು ಮಂತ್ರನೂ ಸಹ ನೂರ ಎಂಟು ಸಲ ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದನೂ ಕೂಡ ನಿಮ್ಗೆ ಎಲ್ಲ ಸಮಸ್ಯೆಗಳಿಂದನೂ ಪ್ರೊಟೆಕ್ಟ್ ಆಗುತ್ತೆ. ಮೇನ್ ಆಗಿ ಮೃಗಶಿರ ಮೃಗಶಿರ ನಕ್ಷತ್ರ ಬರೀ ಮೂರು ಮತ್ತು ನಾಲ್ಕನೇ ಚರಣ ಮಾತ್ರ ನಾವು ಈ ರಾಶಿಯಲ್ಲಿ ನೋಡ್ತೀವಿ. ಒಂದು ಮತ್ತು ಎರಡು ನಾವು ವೃಷಭ ರಾಶಿಯಲ್ಲೇ ನೋಡಿರ್ತೀವಿ. ಸೊ ಯಾರ್ಯಾರೆಲ್ಲ ಹುಟ್ಟಿರ್ತಾರ ನಿಮ್ಮ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಪ್ರಕಾರವಾಗಿ ಮಿಥುನ ರಾಶಿ ಅಂತ ಇದ್ರೆ ಈ ಮೂರು ನಕ್ಷತ್ರಗಳಲ್ಲಿ ಯಾವುದಾದ್ರೂ ಒಂದು ಚರಣ ನಿಮ್ಮ ಡೇಟ್ ಆಫ್ ಬರ್ತಲ್ಲಿ ಮೆನ್ಷನ್ ಆಗಿ ಆಗಿರುತ್ತೆ. ಸೊ ಚರಣಗಳು ಅಷ್ಟು ಇಂಪಾರ್ಟೆಂಟ್ ಆಗುತ್ತಾ ಮೇಡಮ್? ಖಂಡಿತ ಇಂಪಾರ್ಟೆಂಟ್ ಆಗುತ್ತೆ. ನೇಮ್ಸ್ ಇಡುವಾಗ ಮಕ್ಕಳಿಗೆ ಹೆಸರಿಡಬೇಕು ಅಂದಾಗ ಈ ಯಾವ ಚರಣ ಅನ್ನೋದಿರುತ್ತಲ್ಲ ಅದು ತುಂಬಾನೇ ಮಹತ್ತರವಾಗಿರುವಂತಹ ಒಂದು ಪೊಸಿಷನ್ ತಗೊಳುತ್ತೆ. ಪ್ರತಿಯೊಂದು ಚರಣಕ್ಕೂ ಒಂದೊಂದು ಅಕ್ಷರ ಇರುತ್ತೆ. ಎಷ್ಟೊಂದು ಜನ ಏನ್ ಗೊತ್ತಾ, ಮೃಗಶಿರ ನಕ್ಷತ್ರ ಇರುತ್ತೆ, ಬಟ್ ಸ್ಟಿಲ್ ಮಿಥುನ ರಾಶಿ ಓವರ್ ಆಲ್ ಆಗಿರುವಂಥ ಹೆಸರಿಟ್ಟಿರ್ತೀರ.
ಅದೇ ರೀತಿಯಲ್ಲಿ ಆರುದ್ರ ನಕ್ಷತ್ರ ಇರುತ್ತೆ, ಪುನರ್ವಸು ನಕ್ಷತ್ರ ಇರುತ್ತೆ. ಬಟ್ ಸ್ಟಿಲ್ ನಾವು ಆ ನಕ್ಷತ್ರಗಳಿಗೆ ಬಂದಿರೋ ಅಕ್ಷರಗಳನ್ನ ತಗೊಂಡಿರಲ್ಲ, ಓವರ್ ಆಲ್ ಆಗಿ ತಗೊಂಡಿರ್ತಾರೆ. ಓಕೆ, I understand, ಕೆಲವು ವಿಶೇಷವಾಗಿರೋ ನಕ್ಷತ್ರದ ಅಕ್ಷರಗಳಿರುತ್ತೆ, ಅದನ್ನ ಅದ್ರಲ್ಲಿ ಹೆಸರುಗಳನ್ನ ಹುಡ್ಕೋದೇ ಕಷ್ಟ ಇರುತ್ತೆ. ಬಟ್ ಸ್ಟಿಲ್ ಅಟ್ಲೀಸ್ಟ್ ಹತ್ತಿರವಾಗಿರುವಂತಹ ಹೆಸರುಗಳನ್ನ ನೀವು ನೋಡಿ ಇಟ್ಟಾಗ ಮಾತ್ರನೇ ಜಾತಕದ ಪ್ರಕಾರವಾಗಿ ನೀವು ಸರಿಯಾದ ಹೆಸರನ್ನ ಇಟ್ಟಿದ್ದೀರಾ ಅಂತ. ಇಲ್ಲ ಅಂತಂದ್ರೆ either you go for numerology. ನ್ಯೂಮರಾಲಜಿಲಿ ಹುಟ್ಟಿರುವಂತಹ date of birth, ಈಗ ಒಂದು ಎರಡು ಮೂರು ಯಾವುದೋ ಒಂದು ಡೇಟಲ್ಲಿ ಹುಟ್ಟಿರ್ತಾರೆ, ಅದರ ಪ್ರಕಾರವಾಗಿ ಯಾವ ನಕ್ಷತ್ರ ಯಾವ ಒಂದು ಲೆಟರಲ್ಲಿ ಇಟ್ಟರೆ ಯಾವ ಲೆಟರಲ್ಲಿ ಇಟ್ಟರೆ ಒಳ್ಳೇದಾಗುತ್ತೆ ಅಂತ. ಬಟ್ ಏನಾಗುತ್ತೆ, ನ್ಯೂಮರಾಲಜಿ ಮತ್ತೆ ಆಸ್ಟ್ರಾಲಜಿ ಕ್ಲಾಶ್ ಖಂಡಿತ ಇರುತ್ತೆ. ಸೊ ಎಷ್ಟು ಜನಕ್ಕೆ ಆ ಕ್ಲಾಶ್ ಗೊತ್ತಿರೋದಿಲ್ಲ. ಹೆಸರು ಯಾವುದೋ ಒಂದು ಪ್ರಕಾರವಾಗಿ ಇಟ್ಟಿರ್ತಾರೆ, ಐದರ್ ಇದ್ರ ಪ್ರಕಾರನೋ ಆಸ್ಟ್ರಾಲಜಿ ಪ್ರಕಾರನೋ ಅಥವಾ ನ್ಯೂಮರಾಲಜಿ ಪ್ರಕಾರನೋ ಇಟ್ಟಿರ್ತಾರೆ. ಆಸ್ಟ್ರಾಲಜಿ ಅಂತಂದ್ರೆ ರಾಶಿ ನಕ್ಷತ್ರ ಬಂದಿರುವಂತಹ ಲೆಟರ್, ನ್ಯೂಮರಾಲಜಿ ಅಂದ್ರೆ ಆ ಒಂದು ಹುಟ್ಟಿರುವಂತಹ ಡೇಟ್ ಆಫ್ ಬರ್ತ್ ಅಥವಾ ಏರೋಪ್ಲೇನ್ ನಂಬರ್ ಅಂತೀವಿ, ಪರ್ಸನಲ್ ನಂಬರ್ ಅಂತೀವಿ, ಆ ನಂಬರಲ್ಲಿ ಬಂದಿರುವಂತಹ ಒಂದು ಸಂಖ್ಯೆ, ಅದರ ಮೇಲೆ ಬಂದಿರುವಂತಹ ಒಂದು ಲೆಟರ್ನ ತಗೊಂಡಿಟ್ಟಾಗ ಡೆಫಿನೆಟ್ಲಿ ಎರಡಕ್ಕೂ ಕ್ಲಾಶ್ ಇರುತ್ತೆ. ಹೆಂಗೆ ಕ್ಲಾಶ್ ಆಗುತ್ತೆ? ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ತೀರಾ ನೀವು, ಫಾರ್ ಎಕ್ಸಾಂಪಲ್ ನಿಮ್ಮ ಮಗು ಮೃಗಶಿರ ನಕ್ಷತ್ರ, ಕ ಅನ್ನೋ ಅಕ್ಷರ ಇಡಬೇಕಿತ್ತು, ಕವಿತಾ ಅಂತ ಇರುತ್ತೆ ಅಂದ್ಕೊಳ್ಳಿ. ಬಟ್ ಏನಾಗುತ್ತೆ, ನೀವು ಬೇರೆ ಯಾವುದೋ ಒಂದು ಅಂಕಿತ ಅಂತ ಹೆಸರಿಟ್ಟಿರ್ತೀರ. ಸೊ ಅವಾಗೇನಾಯ್ತು, ನ್ಯೂಮರಾಲಜಿ ಪ್ರಕಾರ ಎ ಅಕ್ಷರ ಒಳ್ಳೇದು ನೀವು ಇಟ್ಟಿರ್ತೀರಾ, ಆದ್ರೆ ಕೆ ಇಂದ ಬರ್ಬೇಕಾಗಿರುವಂಥದ್ದು ಎ ಇಂದ ಇಟ್ಟಿರ್ತೀರ. ಸೊ ಡೆಫಿನೆಟ್ಲಿ ಅಲ್ಲಿ ಕ್ಲಾಶ್ ಆಗೇ ಆಗತ್ತೆ. ಬಟ್ ಸ್ಟಿಲ್ don't worry, ಹಂಗಂತ ಹೇಳಿ ನೀವು ಇಡಬಾರ್ದು ಅಂತ ಖಂಡಿತ ಇಲ್ಲ. ಎಷ್ಟೋ ಸೆಲೆಬ್ರಿಟೀಸು ಈಗಲೂ ಅಷ್ಟೇ, ಸೆಲೆಬ್ರಿಟೀಸ್ ಅಂತಾನೆ ಅಲ್ಲ, ನೀವು ಜನರಲ್ ಆಗೂ ನಿಮ್ಮ ಲೈಫ್ ಸಲ್ ಲೈಫಲ್ಲಿ ಸಕ್ಸಸ್ ಆಗ್ತಾ ಇಲ್ಲ, ಜಾತಕದ ಪ್ರಕಾರ ಎಲ್ಲ ಚೆನ್ನಾಗಿದೆ, ಒಳ್ಳೆ ಒಳ್ಳೆ ಯೋಗಗಳಿದೆ, ಬುಧಾದಿತ್ಯ ಯೋಗ ಇದೆ, ಅಮಲ ಯೋಗ ಇದೆ, ರಾಜಯೋಗ ಇದೆ, ಇವೆಲ್ಲ ಯೋಗಗಳಿದ್ರೂ ಸಹ ಏನು ವರ್ಕ್ ಆಗ್ತಾ ಇಲ್ಲ ಅಂತ ಸಂದರ್ಭದಲ್ಲಿ ನೀವು ಹೆಸರನ್ನ ಬದಲಾವಣೆ ಮಾಡ್ಕೊಳ್ಳೋದ್ರಿಂದನೂ ಕೂಡ ಸೂಪರ್ ಆಗಿರುವಂತಹ ಒಂದು ಫಾರ್ಚೂನ್ ಸಿಗುತ್ತೆ, ಲಕ್ ಫೇವರ್ ಆಗುತ್ತೆ. ನ್ಯೂಮರಾಲಜಿಕಲಿ ಸಂಖ್ಯೆಗಳು ಆಸ್ಟ್ರಾಲಜಿಗಿಂತನೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾಕೆ ಅಂತಂದ್ರೆ ಬೇಸಿಕಲಿ ಆಸ್ಟ್ರಾಲಜಿ ವರ್ಷಗಳಿಂದ ತಲಾಂತರಗಳಿಂದ ಎಷ್ಟೋ ಹಳೇ ಯುಗಗಳಿಂದ ಬಂದಿರಬಹುದು, ಆದರೆ ಸಂಖ್ಯೆಗಳು ಅದಕ್ಕಿಂತನೂ ಯುಗಗಳ ಹಿಂದಿನಲ್ಲೇ ಇರುತ್ತೆ, ಅಂದ್ರೆ ಹಿಂದಿನದೇ ಇರುತ್ತೆ. ಆ ಒಂದು ಸಂಖ್ಯೆ ಡೆರೈವ್ ಆಗಿದ್ದೇ ಇದರ ಜೊತೆಗೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಅವ್ರು ಬರ್ಕೊಳ್ಬೇಕು ಅಂದ್ರೆ ಎಷ್ಟು ನಿಮಿಷ, ಎಷ್ಟು ಘಟಿಗಳು, ಎಷ್ಟು ವಿಘಟಿಗಳು ಅಂತಾನೆ ಬರ್ಕೊಂಡಿರ್ತಾರಲ್ವಾ. ಯಾಕೆಂದ್ರೆ ಆ ಸಂಖ್ಯೆಗಳು ಅಲ್ಲೇ ಬಂದಿರುತ್ತೆ. ನೀವು ಹುಟ್ಟಿದಾಗ್ಲೂ ಅಷ್ಟೇ, ಫಸ್ಟ್ ನೀವು ಯಾವ ನಕ್ಷತ್ರ ರಾಶಿ ಅಂತ ಫಸ್ಟ್ ಗೊತ್ತಾಗ್ಬಿಡತ್ತಾ? ನಿಮ್ಮ ಡೇಟ್ ಹಾಕಿದಾಗ, ಡೇಟ್ ಆಫ್ ಬರ್ತ್ ಟೈಮ್ ಹಾಕಿದಾಗ ಮಾತ್ರನೇ ನೀವು ಹುಟ್ಟಿದ ಹುಟ್ಟಿರುವಂತಹ ಯಾವ ನಕ್ಷತ್ರ ಯಾವ ರಾಶಿ ಅಂತ ನಾವು ಕಂಡುಹಿಡಿಬೋದು ಹೊರತು ಹಾಗೇನೆ ಕಂಡುಹಿಡಿಯೋದಕ್ಕೆ ಸಾಧ್ಯ ಖಂಡಿತ ಆಗೋದಿಲ್ಲ. ಸೊ ಸಂಖ್ಯೆನಲ್ಲೇ ಹೆಸರನ್ನ ಖಂಡಿತ ನೀವು ಚೂಸ್ ಮಾಡ್ಬೋದು. ಎಷ್ಟೋ ಜನಕ್ಕೆ ಈಗಲೂ ಕನ್ಫ್ಯೂಷನ್ ಇದೆ, ಇಲ್ಲ ಆಸ್ಟ್ರಾಲಜಿ ಪ್ರಕಾರನೇ ಇಡಬೇಕು. ಖಂಡಿತ ನಿಮ್ಮ ಒಂದು ಏನೋ ಬಿಲೀಫ್ಗೆ, ನಿಮ್ಮ ನಂಬಿಕೆಗೆ ನಾನು ಯಾವತ್ತೂ ಏನು ನಾನು ಸಮಸ್ಯೆ ಮಾಡೋದಿಲ್ಲ ಅಥವಾ ಯಾವತ್ತೂ ನಾನು ಇಲ್ಲ ಅಂತ ಹೇಳಲ್ಲ. ಯಾವ ಬಿಲೀಫ್ ಮುಖ್ಯ, ನೀವು ಯಾವ ಕ್ಷೇತ್ರದಲ್ಲಿದ್ದೀರಾ ಅದ್ರ ಖಂಡಿತ ಬಿಲೀಫ್ ತಗೊಳ್ಳಿ ನೀವು, ಅಷ್ಟೇ ಇಂಪಾರ್ಟೆಂಟು.
ಸೆಲೆಬ್ರಿಟಿ ಆಗಬೇಕು ಮ್ಯಾಮ್, ನಾನು ಚೆನ್ನಾಗಿ ಮೀಡಿಯಾದಲ್ಲಿ ಇದಾಗಬೇಕು, ಹೀರೋ ಆಗಬೇಕು, ಹೀರೋಯಿನ್ ಆಗಬೇಕು, ಬಟ್ ಏನೋ ಏನೋ ಗೊತ್ತಿಲ್ಲ, ಎಲ್ಲೋ ಒಂದು ಕಡೆ ನಂಗೆ ಸಮಸ್ಯೆ ಆಗ್ತಾ ಇದೆ. ಹೆಸರನ್ನು ಬದಲಾವಣೆ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಯೋಗ ಸಿಗುತ್ತೆ. Thank you so much. ಯಾರ್ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ, ಎಲ್ಲರಿಗೂ thank you so much. ಮತ್ತು ಮುಖ್ಯವಾಗಿ ನನ್ನ ಸರಳ ಪರಿಹಾರಗಳನ್ನ ಯೂಸ್ ಮಾಡಿ ಎಷ್ಟೋ ಪ್ರಾಬ್ಲಮ್ಸಿಂದ ನೀವು ಬೆನಿಫಿಟ್ ತೊಗೊಳ್ತಾ ಇದ್ದೀರಾ. ತುಂಬ ಎಲ್ಲ ನಿಮ್ಮ ಲೈಫಲ್ಲಿ ನನ್ನ ಒಂದು ಚಾನಲ್ ಅಥವಾ ನನ್ನ ಒಂದು ಕಾರ್ಯಕ್ರಮ, ನನ್ನ ಕೆಲವು ಸಲಹೆಗಳನ್ನ ನಿಮ್ಮ ಲೈಫಲ್ಲಿ ನೀವು ಅಡಾಪ್ಟ್ ಮಾಡ್ಕೊಂಡಿರೋದಕ್ಕೋಸ್ಕರ ಖಂಡಿತ ನಾನು ಹೃನ್ಮನಗಳಿಂದ thank you ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಇಷ್ಟ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.